ಮೊನ್ನೆ ಪಾರ್ಲಿಮೆಂಟಲ್ಲಿ ನಡೆದಂಥ ಘಟನೆ ಏನಿದೆ, ಆ ಘಟನೆಯಲ್ಲಿ ನಾವು ಅಲ್ಲೇ ಪ್ರತ್ಯಕ್ಷದರ್ಶಿಯಾಗಿದ್ದೀವಿ. ಮತ್ತೆ ಏನು ಪಾರ್ಲಿಮೆಂಟಲ್ಲಿ ಬಂದು ಅವನು ನಡೆದಂಥ ಘಟನೆ ಏನಿದೆ ಅದರಲ್ಲಿ ಅವನ್ನ ಹಿಡಿದುಕೊಡೋದ್ರಲ್ಲಿ ನಾನು ನಮ್ಮ ಜೊತೆಯಲ್ಲಿ ನಮ್ಮ ಸಂಸದರು, ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು, ಅನೇಕ ಜನ ಸಂಸದರುಗಳು ಅದರಲ್ಲಿ ಭಾಗಿಯಾಗಿ ಅದು ಅವನ್ನ ಹಿಡಿದು ಮಾರ್ಷಲ್ಗಳಿಗೆ ಮತ್ತು ಸೆಕ್ಯೂರಿಟಿಗಳಿಗೆ ಹ್ಯಾಂಡ್ ಓವರ್ ಮಾಡೋದ್ರ ಮುಖಾಂತರ ಏನು ಸಡನ್ನಾಗಿ ಬಂದು ಆ ಗ್ಯಾಲರಿಯಿಂದ ಧುಮುಕ್ತಾನೆ ಅಂದ ತಕ್ಷಣನೇ ನಾವು ಯಾರೂ ಊಹೆ ಮಾಡಿರಲಿಲ್ಲ. ಯಾಕಂದರೆ ಎಲ್ಲರೂ ಎದ್ದು ಎತ್ ಕಡೆಯಿಂದ ಎತ್ ಕಡೆ ಓಡ್ತಾ ಇದ್ರು. ನಾನು ಸ್ವಲ್ಪ ದೂರದಲ್ಲೇ ಕೂತಿದ್ದೆ. ಮೊದಲು ನಾನು ಯಾರೋ ಆಕಸ್ಮಿಕವಾಗಿ ಬಿದ್ದೋಗಿರ್ಬೋದು ಗ್ಯಾಲರಿಯಿಂದ ಅಂತೇಳಿ ಅವ್ರನ್ನ ಆಸ್ಪತ್ರೆಗೆ ಕಳಿಸೋದಕ್ಕೆ ಇದು ಮಾಡ್ತಾವ್ರೆ ಅಂತ ಒಂದು ಸ್ವಲ್ಪ ದೂರ ಓಡಿ ಮತ್ತೆ ನಿಂತೆ ನಾನು. ಅದಾದಮೇಲೆ ನೋಡಿದಾಗ ಅವನು ಯಾವಾಗ ಯೆಲ್ಲೋ ಕಲರು ಸ್ಮೋಕ್ ಬಾಂಬು ಇದು ಮಾಡ್ದೆ, ಅಲ್ಲಿ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಅವರೆಲ್ಲ ಒಂದು ತಂಡ ಅಲ್ಲಿ ಇಟ್ಕೊಂಡಿದ್ರು. ಅದಾದಮೇಲೆ ಅವನೇನು ಸ್ಪೀಕರ್ ಚೇರ್ ಬರ್ತಾ ಇದ್ದ, ಬಂದಂಥ ಸಂದರ್ಭದಲ್ಲಿ ಅಡ್ಡ ಹೋಗಿ ನಾವು, ಹನುಮಾನು, ನಮ್ಮ ಗೊರಕ ಮಾಧವ, ಇನ್ನೂ ಒಂದು ಸುಮಾರು ಜನ ಸಂಸದರನ್ನು ಹಿಡಿದು ಅವನ ಹತ್ರ ಇದ್ದಂಥ ಸ್ಮೋಕ್ ಬಾಂಬ್ ಏನಿತ್ತು ಅದನ್ನು ತೆಗೆದು ನಮ್ಮ ಮಾರ್ಷಲ್ಗಳು ಕೊಟ್ಟು ಹೊರಗಡೆ ಕೂತ್ಕೊಂಡು ಹೋಗಿ ಅಂತೇಳಿ ಏನು ಇದು ಮಾಡಿದ್ರು. ಇದನ್ನೆಲ್ಲ ನಡೆದಂಥದ್ದು ನೋಡಿದರೆ ಇದನ್ನೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರೇನು ಪಾಪ್ಯುಲಾರಿಟಿ ಇದೆ, ಆ ಪಾಪ್ಯುಲಾರಿಟಿನ ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಬಂದಂಥ ಫಲಿತಾಂಶ ಇದನ್ನು ಎರಡು ಸಹಿಸೋಕ್ಕಾಗದೆ ಮೊದಲಿಂದನೂ ಏನಾದರೂ ಮಾಡಿ BJP ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಕೆಲವರೆಲ್ಲ ಸೇರಿ ಪಿತೂರಿಗಳು ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ನನಗಂತೂ ಡೌಟ್ ಇದೆ. ಯಾಕಂದರೆ ಪ್ರತಾಪ್ ಸಿಂಹನ ಸೋಲಿಸ್ಬೇಕು ಅಂತ ಹೇಳಿ ಯಾರು ಹೇಳ್ತಾ ಇದ್ರು, ಪ್ರತಾಪ್ ಸಿಂಹ ದೇಶ ಪ್ರೇಮಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರೆ. SDPI ಅವ್ರನ್ನ ಇರ್ಬೋದು, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರನ್ನ ಇರ್ಬೋದು, ಇವ್ರನ್ನೆಲ್ಲ ನಿಷೇಧ ಮಾಡಬೇಕು ಅಂತ ಹೇಳಿದ್ದು ಅವರೇ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 2 ಸಲ ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ದಾರೆ, 3ನೇ ಸಲ ಆಗಿಬಿಡ್ತಾರೆ ಅನ್ನೋ ಒಂದು ಆತಂಕದಿಂದ ಇದನ್ನು ನೋಡಿದಾಗ ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳವರು ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಆ ಸಿಕ್ಕಿದಂಥ 6 ಜನದಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ ಅವರು. ಇದರಿಂದೆಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿದಾಗ ವೆಸ್ಟ್ ಬೆಂಗಾಲ್ ಅವರು ಈ ಥರ ಎಲ್ಲ ಗೊತ್ತಾಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ. ನಮ್ಮಲ್ಲೇ ಪ್ರತಾಪ್ ಸಿಂಹ ಅವರು ಪಾಸಿಂದ ಹೋಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ ಸ್ಥಳೀಯವಾಗಿ ಅವ್ರು ಲೋಕಲ್ ಆಗಿದ್ದರಿಂದ ಯಾರೇ ಸಂಸದರಿಗೂ ಪಾಸ್ ಕೇಳಿದಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯ ಡೀಟೇಲ್ಸ್ ತಗೋತೀವಿ ಅಷ್ಟೇ, ಒಂದು ಮಿನಿಮಮ್ ಡೀಟೇಲ್ಸ್. ಅವನು ಯಾರು, ನಮ್ಮ ರಾಜ್ಯದವನ, ನಮ್ಮ ದೇಶದವನ, ನಮ್ಮಲ್ಲಿ ಯಾರಕ್ಕಾದ್ರೂ ಲೀಡರ್ಗಳಿಗೆ ಪರಿಚಯ ಇರ್ತಕ್ಕಂಥವನ, ಏನು ಎತ್ತ ಅಂತ. ಈಗ ನೀವೇ ಯಾರಾದ್ರೂ ಪಾಸ್ ಬೇಕು ಅಂತ ಹೇಳಿದಾಗ ನೀವು ಹೇಳಿದ್ದೀರಿ ಅಂತೇಳಿ ನಾವು ಕೊಡ್ತೀರಿ. ಆದರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನು ಈ ಥರ ಚಟುವಟಿಕೆಯನ್ನು ಏನು ಮಾಡಿದ್ದಾನೆ ಅದು ನಿಜಕ್ಕೂ ಅವನು ಎಜುಕೇಟೆಡ್ ಆಗಿ ಇದು ಮಾಡಿರ್ತಕ್ಕಂಥದ್ದು ರಾಂಗ್ ಡಿಸಿಷನ್ ಅದು. ಏನೋ ಹೋರಾಟಗಳು, ಆತಂಕವಾದಿ, ಉಗ್ರವಾದಿ, ನಕ್ಸಲಿಸಮ್ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರು ಕೊನೆಗೆ ಅಂತ್ಯನೇ ಆಗಿರ್ತಕ್ಕಂಥವ್ರು. ಅದಕ್ಕೋಸ್ಕರ ದಯವಿಟ್ಟು ಅವ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಸನ್ಮಾನ್ಯ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಯನ್ನು ನಾವು ಪಡೆದಿದ್ದಕ್ಕೆ ಭಾರತ ದೇಶದ ಪ್ರಜೆಗಳಾಗಿ ನಾವು ಪುಣ್ಯವಂತರು. ಅವರ ಜೊತೆಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ನಮ್ಮ ಕೋಟ ಹಾಕಿ ಕಳಿಸಿರ್ತಕ್ಕಂಥ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಯಾವುದೇ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಅನೇಕ ಜನ ಸಂಸದರು ಭಯಭೀತರಾಗಿ, ಆಕಸ್ಮಿಕ ಸಡನ್ ಆಗಿ ಆಗಿದ್ದರಿಂದ ಭಯಭೀತರಾಗಿ ಡೋರ್ಗಳು ಓಪನ್ ಮಾಡಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಹಿಡಿಯುವಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ರಲ್ಲಿ ನಾವೂ ಇದ್ದೀರಿ. ಹಂಗಾಗಿ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೆ ರೆಡಿ ಆಗಿದ್ದೀರಿ. ಮೊದಲು ದೇಶ, ಅದಾದಮೇಲೆ ಎಲ್ಲ ಪಾರ್ಟಿ, ಇನ್ನೊಂದು ಮತ್ತೊಂದು ಎಲ್ಲ ಆಗಿರ್ತಕ್ಕಂಥ ಯಾರೇ ಆದ್ರೂ ಸರಿನೇ, ದಯವಿಟ್ಟು ಈ ಥರ ದುಶ್ಚಟಗಳಿಗೆ, ನೀವೇನು ದುಷ್ಟ ಕೃತ್ಯಗಳಿಗೆ ನೀವು ಬಲಿಯಾಗಬೇಡ್ರಿ. ಯಾವುದೋ ಹಣಕಾಸಿನ ಇದಕ್ಕಾಗಲಿ ಇನ್ನೊಂದಕ್ಕಾಗಲಿ ಬಲಿಯಾದಂಥ ಸಂದರ್ಭದಲ್ಲಿ ಕೊನೆಗೆ ನಿನ್ನೆ ಆಕಸ್ಮಿಕವಾಗಿ ಅವನ್ನೇನಾದರೂ ಒಳಗಡೆ ಏನಾದರೂ ನಮ್ಮ CRPF military ಇವರೆಲ್ಲ ಏನಾದರೂ ಶೂಟ್ಔಟ್ ಮಾಡಿದರೆ ಏನಾಗ್ತಾಯಿತ್ತು? ಅದಕ್ಕೋಸ್ಕರ ನಿಮ್ಮನ್ನು ಸಾಕಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ. ದಯವಿಟ್ಟು ದೇಶದ ಸತ್ಪ್ರಜೆಗಳಾಗಿ ಇದು ಮಾಡಬೇಕು. ಈಗಾಗಲೇ ನಮ್ಮ ಸನ್ಮಾನ್ಯ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರು, ನರೇಂದ್ರ ಮೋದಿಯವರು, ನಮ್ಮ ಸ್ಪೀಕರ್ ಅವರು ಎಲ್ಲರೂ ಆದೇಶ ಮಾಡಿದ್ರಿಂದ ಡೆಲ್ಲಿ ಕಮಿಷನರು ಮತ್ತು ಎಲ್ಲ ನಮ್ಮ ಭದ್ರತಾ ಇಲಾಖೆಯ ಅಧಿಕಾರಿಗಳು ಎನ್ಕ್ವೈರಿ ಏನು ನಡೀತಾ ಇದೆ ಅದರಲ್ಲಿ ನಮ್ಮ ಪ್ರತಾಪ್ ಸಿಂಹ ಅವರು ಪಾಲ್ಗೊಂಡಿದ್ದಾರೆ. ಪ್ರತಾಪ್ ಸಿಂಹ ಅವರಲ್ಲೂ ಪಾಲ್ಗೊಂಡು ಏನು ನಡೆದಿದೆ ಏನು ಎತ್ತ ಅಂತೇಳಿ ಕೂಲಂಕುಷವಾಗಿ ಬಂದು, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಇವ್ರನ್ನ ಅರೆಸ್ಟ್ ಮಾಡೋಷ್ಟ್ರೊಳಗಡೆ ವರ್ಷಗಳಾಗ್ತಾ ಇತ್ತು. ನಮ್ಮಲ್ಲಿ ವಿಧಾನಸೌಧದಲ್ಲೂ ನೋಡಿದ್ರು, ಅಪರಿಚಿತರು ಬಂದು ಕ್ಲೀನಾಗಿ ಹೋಗಿ MLA ಚೇರಲ್ಲಿ ಕೂತ್ಕೊಂಡಿದ್ರು. ಏನು ಮಾಡಿದ್ರು, ಅವ್ರ ಮೇಲೆ ಏನು ಆಕ್ಷನ್ ತಗೊಂಡ್ರು, ಹೆಂಗ್ ಬಂದರು, ಅಲ್ಲಿ ಭದ್ರತಾ ಸಿಬ್ಬಂದಿದ್ದು ಏನು ಇದು? ನಮ್ಮಲ್ಲೂ ಲೋಕಸಭೆಯಲ್ಲಿ ಭದ್ರತೆ ವೈಫಲ್ಯ ಆಗಿರ್ತಕ್ಕಂಥದ್ದು ನಾವು ಒಪ್ಕೊಂತೀರಿ. ಅದರಿಂದ ಆ ಭದ್ರತೆ ವ್ಯವಸ್ಥೆ ಏನಿದೆ ಅದು ಇನ್ನೂ ಉನ್ನತ ಮಟ್ಟಕ್ಕೆ ಇದು ಮಾಡಬೇಕು. ಯಾಕಂದರೆ ಕಳೆದ 22 ವರ್ಷಕ್ಕಿಂತ ಏನು ನಮ್ಮ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿದರು, ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 9ಕ್ಕೂ ಹೆಚ್ಚಿಗೆ ಜನ ವೀರಮರಣವನ್ನು ಹೊಂದಿದ್ರು. ಅವರು ಶ್ರದ್ಧಾಂಜಲಿ ಕಾರ್ಯಕ್ರಮ ಮುಗಿಸಿ ನಾನು ಒಳಗಡೆ ಬಂದಿದ್ದೆ. ಆ ತಕ್ಷಣ ಅವತ್ತೇ ನಡೆದಿದೆ ಅಂದರೆ ಇದ್ರ ಹಿಂದೆ ಉಗ್ರಗಾಮಿಗಳು, ನಕ್ಸಲೈಟ್ಸು ಇವ್ರದ್ದೆಲ್ಲ ಕೈವಾಡ ಇದೆ ಅಂತ ಹೇಳ್ಬಿಟ್ಟು ಮೇಲ್ನೋಟ ಗೊತ್ತಾಗ್ತಾ ಇದೆ. ಈ ಒಂದು ಕಡೆ ನಮ್ಮಲ್ಲಿ ಖಲಿಸ್ತಾನು ಅವರು ಏನು ಬೆದರಿಕೆಗಳಾಗ್ತಾ ಇದ್ದದ್ದು, ಇದನ್ನೆಲ್ಲ ನೋಡಿದಾಗ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು, ಸನ್ಮಾನ್ಯ ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿರ್ತಕ್ಕಂಥದ್ದು, ಇಂಥವದಕ್ಕೆಲ್ಲ ಬಾರ್ಡ್ರಲ್ಲಿ ಪಾಕಿಸ್ತಾನ ಮತ್ತು ಏನು ಚೈನಾ ಬಾರ್ಡ್ರಲ್ಲೇ ಇವತ್ತು ದೇಶದ ತಂಟೆಗೆ ಬರಬೇಕಂದ್ರೆ 100 ಸಲ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಂತರಿಕವಾಗಿ ಒಳಗಡೆನೇ ಇದ್ದು ನರೇಂದ್ರ ಮೋದಿಯವರ ಪಾಪ್ಯುಲಾರಿಟಿನ ಸಹಿಸಕ್ಕಾಗದೆ ಈ ಥರ ಕೆಲವು ಕೃತ್ಯಗಳನ್ನು ಏನು ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಒಳ್ಳೆ ಬೆಳವಣಿಗೆ ಅಲ್ಲ. ಯಾರೇ ಇದು ವಿರೋಧ ಪಕ್ಷದವ್ರು ಇರ್ಬೋದು, ಯಾರೇ ಇದರಲ್ಲಿ ಇದಾಗಿದ್ರು ಅದು ಎನ್ಕ್ವೈರಿ ಮುಖಾಂತರ ಅವ್ರಿಗೆ ತಕ್ಕ ಶಿಕ್ಷೆ ಹಾಗೇ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಪಾರ್ಲಿಮೆಂಟ್ಗೆ ಯಾರಿಗೆ ನಾವು ಪಾಸ್ ಕೊಡ್ಬೇಕಾದ್ರೆ 100 ಸಲ ಯೋಚನೆ ಮಾಡೋಂಥ ಪರಿಸ್ಥಿತಿಗಳನ್ನ ಇವತ್ತು ತಂದು ಕೊಟ್ಟಿರ್ತಕ್ಕಂಥ ಈ ಕೃತ್ಯ ನಿಜಕ್ಕೂ ವಿಷಾದನೀಯ.
ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಪ್ರತಾಪ್ ಸಿಂಹ ಅವರನ್ನು ಬಂಧಿಸಿ ವಿಚಾರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಏನು ಸಿದ್ದರಾಮಯ್ಯನವ್ರ PM ಇಲ್ಲ ಹೋಮ್ ಮಿನಿಸ್ಟ್ರ, ಇಲ್ಲ ಎನ್ಕ್ವೈರಿ ಆಫೀಸರ್? ಇವ್ರು ಅವರಲ್ಲೇ ಇರ್ತಕ್ಕಂಥ ಅನೇಕರು ಈ ದೇಶದಲ್ಲಿ ಚೈನಾಗೆ ಜಾಗ ಬಿಟ್ಕೊಟ್ರು, ನಮ್ಮ ದೇಶದ ಎಷ್ಟೋ ಕಿಲೋಮೀಟರ್ಗಳ ರಸ್ತೆಗಳ ಜಮೀನನ್ನ ಬಿಟ್ಕೊಟ್ರು, ಪಾಕಿಸ್ತಾನಕ್ಕೆ ಬಿಟ್ಕೊಟ್ರು, ಈ ಕಡೆ ಚೈನಾಕ್ಕೂ ಬಿಟ್ಕೊಟ್ರು. POK ಹಾಕೋದಕ್ಕೆ ಕಾರಣ ಯಾರು? ಆರ್ಟಿಕಲ್ 370 ಹಾಕೋದಕ್ಕೆ ಕಾರಣ ಯಾರು? ಇದನ್ನೆಲ್ಲ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಏನು ಮಾಡಿದ್ರು? ಅವ್ರಿಗೆಲ್ಲ ಅದೇ ಥರನೇ ಮಾಡಿದ್ರು. ನಮ್ಮಲ್ಲಿ ನೀವು ಹೇಳ್ತಾ ಇದ್ದೀರಿ, ವಿಧಾನಸೌಧಕ್ಕೆ ನುಗ್ಗಿದಂಥ ಅಪರಿಚಿತರು ಯಾರ ಮೇಲೆ ಆಕ್ಷನ್ ತಗೊಂಡ್ರಿ? ನಿಮ್ಮದೇ ಸರ್ಕಾರ ಇದ್ದು, ನೀವೇ CM ಇದ್ದಿದ್ದು, ನೀವೇನು ರಾಜೀನಾಮೆ ಕೊಟ್ರಾ? ಫಸ್ಟ್ ನೀವು ಕೊಡಿ ರಾಜೀನಾಮೆ. ಅವತ್ತು ಯಾರು ಅಪರಿಚಿತರು ವಿಧಾನಸೌಧ ಒಳಗಡೆ ಬಂದಿದ್ರು, ಅವಾಗ ನೀವೇ CM ಆಗಿದ್ರ, ನೀವೇ ಹೊಣೆ ಹೊತ್ತಬೇಕಲ್ಲ. ಅದಕ್ಕೋಸ್ಕರ ಮೊದಲು ಸಿದ್ದರಾಮಯ್ಯನವರು ಇದ್ರ ನಮ್ಮ ಪ್ರತಾಪ್ ಸಿಂಹ ಅವ್ರದ್ದು ಯಾರು ರಾಜೀನಾಮೆ ಕೇಳ್ತಾರೆ, ಅವ್ರು ಫಸ್ಟ್ ರಾಜೀನಾಮೆ ಕೊಟ್ಟು ತದನಂತರ ಪ್ರತಾಪ್ ಸಿಂಹ ಅವ್ರಿಗೆ ರಾಜೀನಾಮೆ ಕೊಡ್ಲಿ, ಅವಾಗ ನೀವು ಸರಿ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಅದು ಬಿಟ್ಟು ಇಲ್ಲಿ ಮಗುನು ತೂಕಿ ತೊಟ್ಲು, ಮಗುನು ಗಿಲ್ಲಿ ತೊಟ್ಲು ತೂಕಂತ ಕೆಲಸಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಕರ್ನಾಟಕದ ಜನತೆ ಗೊತ್ತಿದೆ. ವೋಟ್ ಪಾಲಿಟಿಕ್ಸ್ಗೋಸ್ಕರ ನೀವೇನೇನು ಮಾಡ್ತಾ ಇದ್ದೀರಿ, ಯಾರ್ಯಾರ ಜಾತಿಯವ್ರನ್ನ ಯಾವ ಧರ್ಮದವ್ರನ್ನ ನೀವು ಮೆಚ್ಚುವಂಥ ಕೆಲಸಗಳನ್ನು ಮಾಡಿ ದೇಶನ ಭಾಗ ಇಕ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ. ಇದನ್ನೆಲ್ಲ ನೋಡಿದಾಗ ನೀವೇ ಒಂದು ರೀತಿಯಲ್ಲಿ ಪ್ರಚೋದನಕಾರಿಯಾದಂಥ ಮತ್ತೆ ಹಿಂದೂ ಮತ್ತೆ ಮುಸ್ಲಿಮ್ಸ್ ವಿರುದ್ಧವಾಗಿ ಎತ್ತಿಕ್ಕಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ರಿ. ಇದು ನಿಜಕ್ಕೂ ಒಳ್ಳೆ ಬೆಳವಣಿಗೆ ಅಲ್ಲ ಸಿದ್ದರಾಮಯ್ಯನವರೇ. ದಯವಿಟ್ಟು ಏನು ಪ್ರತಾಪ್ ಸಿಂಹ ಅವರು ದೇಶ ಪ್ರೇಮಿ ಅವರು, ಅವ್ರು ಏನೇನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಜೀವಮಾನದಲ್ಲಿ ನೀವು ಮಾಡೋಕ್ಕಾಗಲ್ಲ. ಇವತ್ತು ಏನು ನಾವು ಮೈಸೂರು ಎಕ್ಸ್ಪ್ರೆಸ್ ಕಾರಿಡಾರ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ವಿಮಾನ ನಿಲ್ದಾಣ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು, ಡೆವಲಪ್ಮೆಂಟ್ ಕೆಲಸಗಳಿರ್ಬೋದು, ಅದನ್ನು ಹಿಂದೆ ಬಿದ್ದು ಪ್ರತಿದಿನ ಅದಾಗಬೇಕು ಇದಾಗಬೇಕು, ಸೈನಿಕ ಶಾಲೆ ಆಗಬೇಕು, ಇದು ಅದು ಕೊರಕ ಇದು ಮಡಿಕೇರಿಗೆ ಇದಾಗಬೇಕಂತ ಪ್ರತಿದಿನ ಮಂತ್ರಿಗಳ ಜೊತೆಲಿ ನಿಂತು ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರತಾಪ್ ಸಿಂಹ ಅವರ ಪಾಪ್ಯುಲಾರಿಟಿನ ನಿಮ್ಮ ಕೈನಲ್ಲೇ ಸಹಿಸೋಕ್ಕಾಗದೆ ನೀವೇ ವೇದಿಕೆಗಳ ಮೇಲೆ ಸಮಾವೇಶದಲ್ಲಿ ಅದನ್ನ ಸೋಲ್ಸಿ ಸೋಲ್ಸಿ ಅಂತ 100 ಸಲ ಹೇಳಿದ್ರಿ. ನಿಮ್ದು ಇದರಲ್ಲಿ ಕೈವಾಡ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ನಮಗೂ ಡೌಟ್ ಬರುತ್ತೆ. ದಯವಿಟ್ಟು ಇದನ್ನ ನಿಮ್ಮ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ದಯವಿಟ್ಟು ಇದಕ್ಕೆ ರಾಜಕೀಯ ಬಣ್ಣ ಕಳ್ಸಕ್ಕೆ ಇದು ಮಾಡಕ್ ಹೋಗ್ಬೇಡಿ. ಯಾರೇ ತಪ್ಪು ಮಾಡಿದ್ರೂ ಎನ್ಕ್ವೈರಿಯಲ್ಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ಪಾರ್ಟಿ ಇರ್ಬೋದು. ದಯವಿಟ್ಟು ನಾವೆಲ್ಲ ಒಟ್ಟಾಗಿ ಈ ದೇಶದ ಸತ್ಪ್ರಜೆಗಳಾಗಿ ಈ ಏನು ಎನ್ಕ್ವೈರಿ ನಡೀತಾ ಇದೆ ಅದಕ್ಕೆ ಸಹಕಾರ ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಹೊರತು ಸಿದ್ದರಾಮಯ್ಯನಾಗಲಿ ಬೇರೆ ಯಾರೇ ಅವ್ರ ವಿರುದ್ಧವಾಗಿ ಅವ್ರ ಮನೆಗಳ ಹತ್ರ ಹೋಗೋದು, ಅವ್ರ ಬೊಂಬೆ ಸುಡಂಥದ್ದು, ಅವ್ರ ಹತ್ರ ಬಂಸಿ ಅಂತ ಹೇಳೋಂಥದ್ದು, ಇದನ್ನೆಲ್ಲ ನೀವು ರಾಜಕೀಯವಾಗಿ ಹತಾಶರಾಗಿದ್ದೀರಿ. ನೀವು 120 ಕೋಟಿ ಸಿಕ್ಕಾಕೊಂಡಾಗ ಯಾವುದೋ ಇದು ಹುಲಿ ಹಲ್ಲು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲ ಇಡೀ ರಾಜ್ಯದ ಜನತೆಯನ್ನ ಬೇರೆ ಕಡೆ ಗಮನ ಸೇರಿಸ್ರಿ. ಅಲ್ಲಿ ನಮ್ಮಲ್ಲಿ ಏನು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಒಂದು MP 350 ಕೋಟಿಗೂ ಹೆಚ್ಚಿಗೆ ಹಣ ಸಿಕ್ಕಿದಾಗ ಅಂತ ಸಂದರ್ಭದಲ್ಲಿ ನೀವೇ ದಾರಿ ತಪ್ಪಿಸಂತ ಲೆಕ್ಕಾಚಾರದಲ್ಲಿ ಇವನ್ನೆಲ್ಲ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಂದಾಗ ದಯವಿಟ್ಟು ನಾವು ಎಲ್ಲೋ ತಿರುಗಿ ಬಂದಾಗ ನಿಮ್ಮ ಕಡೆನೇ ಬಾಣ ಬರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಆಸ್ಪದ ಮಾಡಿಕೊಡ್ಬೇಡಿ. ನಿಮ್ಮ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಎನ್ಕ್ವೈರಿ ನಡೀತಾ ಇದೆ. ಎನ್ಕ್ವೈರಿ ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ತಪ್ಪು ಮಾಡಿದ್ರೆ ಪ್ರತಾಪ್ ಸಿಂಹಗೂ ಶಿಕ್ಷೆ ಆಗುತ್ತೆ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ನೀಡಬೇಕು ಅಂತ.
ಏರ್ಪೋರ್ಟ್ಗೆ.
ಈ ಭಾರತ ದೇಶದ ಒಬ್ಬ ಖಳನಾಯಕ, ನಮ್ಮ ಹಿಂದೂಸ್ತಾನ್ ಅಂತ ಏನು ಹಿಂದೂ ನಮ್ಮ ಭಾರತ ದೇಶಕ್ಕೆ ಇದೆ, ಅದರಲ್ಲಿ ಮತಾಂತರಕ್ಕೋಸ್ಕರ ಸಾವಿರಾರು ಜನನ ಬಲಿ ತೆಗೆದುಕೊಂಡವನ ಹೆಸರು ಇಡ್ತೀರಿ ಅನ್ನೋದಾದರೆ ಅದಕ್ಕೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತಾ ಇದ್ರಿ. ಅಂಥ ಮತಾಂತರ, ಅಂಥ ಕ್ರೂರಿ, ಅಂಥ ಕೊಲೆಗಟಕನ ಹೆಸರು ಯಾವುದೇ ಕಾರಣಕ್ಕೂ ನಾವು ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾವು ಇಡೋದಕ್ಕೆ ಬಿಡಲ್ಲ. ಇವತ್ತು ನೀವೇನು 5 ಗ್ಯಾರಂಟಿಗಳನ್ನು ಹೇಳಿ ಸುಳ್ಳು ಹೇಳಿ ನೀವು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ನಿಮ್ಗೆ ತಾಕತ್ತಿದ್ರೆ ನೀವು ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಮುಂದೆ ನೀವು ಯಾರು PM ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಮ ರಾಹುಲ್ ಗಾಂಧಿ ಹೆಸರು ಹೇಳ್ಬಿಟ್ಟು ನೀವು ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ನೋಡೋಣ ನೀವು. ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಹೆಸರಾಗಲಿ, ಇನ್ನೊಬ್ಬನ ಯಾರೋ ಹೆಸರಾಗಲಿ ಅವೆಲ್ಲ ಇಟ್ಟು ನಾವೆಲ್ಲ ಈ ಮತಾಂತರಗಳು, ಕ್ರೂರಿಗಳು ಮತ್ತು ಕೊಲೆಗಡುಕರು ಅಂಥವ್ರ ಹೆಸರುಗಳಿಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ದೇಶಕ್ಕೋಸ್ಕರ, ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣಗಳನ್ನು ಬಲಿ ಕೊಟ್ಟಿರ್ತಕ್ಕಂಥ ಈ ದೇಶ ಪ್ರೇಮಿಗಳಿದ್ದಾರೆ. ಅವರ ಹೆಸರು ಇಡ್ಬೋದು. ಮೈಸೂರಲ್ಲೇ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರು ಇದ್ದಾರೆ, ಅವರ ಹೆಸರಿಡಿ.